ಮಕ್ಕಳು ಪ್ರಶ್ನಿಸುವ ಮನೋಭಾವನೆಯನ್ನು ಮೂಡಿಸಿಕೊಳ್ಳಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ತಾಲೂಕಿನ ಕನಗನಮರಡಿ ಗ್ರಾಮದ ರಾಮ ಮಂದಿರದ ಮುಂಭಾಗದಲ್ಲಿ ಚಿಕ್ಕಾಡೆ ಯುವ ಚೇತನ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಆಯೋಜಿಸಿದ್ದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನ್ಮ ದಿನಾಚರಣೆ, ಗ್ರಾಮೀಣ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮಕ್ಕಳು ತಾವು ಯಾರಿಗಿಂತಲೂ ಕಡಿಮೆ ಇಲ್ಲ ಎಂಬುದನ್ನು ಮನಸ್ಸಿನಲ್ಲಿ ಭಾವನೆ ಮಾಡಿಕೊಳ್ಳಬೇಕು. ಶಿಕ್ಷಕರನ್ನು ಪ್ರಶ್ನಿಸಿ ವಿಷಯ ತಿಳಿಯುವ ಮೂಲಕ ಉತ್ತಮವಾಗಿ ವಿದ್ಯಾಭ್ಯಾಸ ನಡೆಸಿ ಗುರಿ ಮುಟ್ಟಬೇಕು ಎಂದರು. ಇದೇ ವೇಳೆ ಎಂಬತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ನೇತ್ರತಜ್ಞ ವೈದ್ಯರಾದ ಡಾಕ್ಟರ್ ಮಣಿಕರ್ಣಿಕಾ ಹಾಗೂ ನವೋದಯ ತರಬೇತುದಾರರಾದ ಮಂಡ್ಯದ ಕನ್ನಿಕಾ ಅವರಿಗೆ ಚಿಕ್ಕಾಡೆ ವೆಂಕಟೇಗೌಡ ಗೌರಮ್ಮ ಅವರ ಸ್ಮರಣಾರ್ಥವಾಗಿ ನಾಲ್ವಡಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಮಾಜ ಸೇವಕರು ಆರ್ಟಿಒ ಸಂಘದ ಅಧ್ಯಕ್ಷ ಕೆಆರ್ಪೇಟೆ ಮಲ್ಲಿಕಾರ್ಜುನ್, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎನ್ ಪ್ರಕಾಶ್, ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಣಿಕ್ಯನಹಳ್ಳಿ ಜಯರಾಮ್, ಚಿಕ್ಕಬ್ಯಾಡರಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಣ ಶಿಕ್ಷಕ ಬಾಲಣ್ಣ, ಉಪನ್ಯಾಸಕ ದೊಡ್ಡಬ್ಯಾಡರಹಳ್ಳಿ ಧನಂಜಯ, ನಿವೃತ್ತ ಶಿಕ್ಷಕರಾದ ಕನಗನಮರಡಿ ನಾಗರಾಜು, ಚಿನಕುರಳಿ ಭಾಸ್ಕರ್, ದೈಹಿಕ ಶಿಕ್ಷಣ ಶಿಕ್ಷಕ ಬೀರಶೆಟ್ಟಹಳ್ಳಿ ದಿವಾಕರ್, ಯುವ ಚೇತನ ಟ್ರಸ್ಟ್ ಅಧ್ಯಕ್ಷ ಸಿವಿ ಶ್ರೀನಿವಾಸ್, ಕಾರ್ಯದರ್ಶಿ ಸಂಕನಹಳ್ಳಿ ಕುಮಾರ್, ಪದಾಧಿಕಾರಿಗಳು ಸೇರಿದಂತೆ ಇತರರಿದ್ದರು.
ಬಹುಶಃ ಪಾಂಡವಪುರ ತಾಲೂಕು ಹಲವಾರು ಸಂಘಟನೆ ತೊಡಗಿಸ್ಕೊಳ್ಳುತ್ತೆ ಅಂತ ನಾನು ಪ್ರಾರಂಭದಲ್ಲೇ ಹೇಳಿದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರೌಢಶಾಲಾ ಶಿಕ್ಷಕರ ಒಂದು ದೊಡ್ಡ ಸಂಘಟನೆ ಇದೆ, ಚುನಾಯಿತ ಸಂಘಟನೆ. ಅದರಲ್ಲಿ ನಮ್ಮ ಪಾಂಡವಪುರ ತಾಲೂಕದ ಒಬ್ಬ ಯುವ ಶಿಕ್ಷಕರು ರಾಜ್ಯ ಮಟ್ಟದ ಸಂಘಟನಾ ಕಾರ್ಯದರ್ಶಿಯಾಗಿ ಇತ್ತೀಚೆಗಷ್ಟೇ ಆಯ್ಕೆಯಾಗಿದ್ದಾರೆ. ಅವರು ಕೂಡ ತಮಗೆ ಸ್ವಾಗತ ಸರ್.
ನಮ್ಮ ಟ್ರಸ್ಟಿನ ಮೂಲಕ ನಾನು ಆಗಲೇ ಹೇಳ್ದೆ ಮಣಿಕರ್ಣಿಕಾ ಮೇಡಮ್ ಬಗ್ಗೆ, ಅವರು ಎಷ್ಟೇ ಸಹಾಯ ಮಾಡಿದ್ರು ಏನೋ ನಾನು ಮಾಡಿಲ್ಲ ಅಂತೇಳಿ ಎಲೆ ಮಾರಿ ಕಾಯಿ ರೀತಿ ಇದ್ದಾರೆ. ಅವ್ರು ಯಾರು ಹೋದ್ರು ಸುಧಾ ನಾನು ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಕಡಿಮೆ ಅಂದ್ರೆ ಹತ್ತರಿಂದ ಇಪ್ಪತ್ತು ನನಗೆಲ್ಲ ಸಹಾಯ ಮಾಡಿದ್ದಾರೆ. ಅವರಿಗೆ ನನ್ನ ಟ್ರಸ್ಟಿನ ಮೂಲಕ ಇವತ್ತು ದಾನ ಚಿಂತಾಮಣಿ ಅಂತೇಳಿ ನಾನು ಬಿರುದನ್ನ ಕೊಡ್ತಾ ಇದ್ದೀನಿ ಅವ್ರಿಗೆ.
ಸರ್, ಅಲ್ಲೇ ಹಿಂದೆ ಬಂದ್ಬಿಡಿ. ಸ್ಥಳೀಯ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯವರು ಅಧ್ಯಕ್ಷೀಯ ನುಡಿಗಳನ್ನ ಹೇಳಬೇಕು. ಸರ್, ಇಲ್ಲಿ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದೆ sir, S S L C ಮತ್ತೆ ಪಿ ಯು ಸಿ ಎರಡೂ ವಿಭಾಗದಲ್ಲೂ ಕೂಡ ಅವ್ರನ್ನ ಕುರಿತು ಅವರಿಗೆ ನಿಮ್ಮ ಮೆಸೇಜ್.
ಈ ಕಡೆ ಕೇಳಿಸ್ಕೊಂಡ್ರಪ್ಪ, ಐದೇ ನಿಮಿಷ ಮಾತಾಡ್ಬಾರ್ದು.
ಆ, ಪತ್ರಕರ್ತರೇ ಹಾಗೂ ಎಲ್ಲ ಮಕ್ಕಳೇ ಹಾಗೂ ಪೋಷಕರೇ, ಮೊದಲನೇದಾಗಿ ಏನು ಯೋಚನಾ ಚೇತನ ಟ್ರಸ್ಟ್ ಅವರು, ಈ ನಾನು ಎರಡನೇ ಬಾರಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀನಿ. ಮೊದಲನೇದಾಗಿ ಇಂಥ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರು ಅವರಿಗೆ ಪುರಸ್ಕಾರ ಮಾಡಿರೋಂಥದ್ದು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇಷ್ಟು ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಂತ ಹೇಳ್ತಾ, ಮತ್ತೆ ಮಕ್ಕಳಿಗೆ ಒಂದು ಎರಡೇ ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ತೀನಿ. ನೀವುಗಳೆಲ್ಲ ತುಂಬ ಒಂದಂತೂ ಹೇಳ್ತೀನಿ, ಫಸ್ಟ್ ಆಫ್ ಆಲ್ ನೀವು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ದಯವಿಟ್ಟು ಅದನ್ನ ಮನಸ್ಸಲ್ಲಿ ತುಂಬ್ಕೊಳ್ಳಿ. ನನಗೆ ಏನು ಮಾಡೋಕ್ಕೆ ಅನ್ನಿಸ್ತದೋ ಅದನ್ನ ಮಾಡಕ್ಕೆ ನನ್ನ ಕೈಲಿ ಸಾಧ್ಯ ಆಗತ್ತೆ ಅನ್ನೋದನ್ನ ಫಸ್ಟು ನೀವು ಅದನ್ನ ತುಂಬಿಕೊಂಡ್ರೆ ನೀವು ಏನು ಬೇಕಾದರೂ ಸಾಧಿಸ್ಬೋದು. ಈಗ ಇಲ್ಲೇ ನಮ್ಮ ಭಾಗದಲ್ಲಿ ಇರೋಂಥವ್ರು ಸುಮಾರು ಜನ I A S ಆಫೀಸರ್ಗಳಾಗಿದ್ದಾರೆ, ಇಲ್ಲೇ ಡಾಕ್ಟರ್ ಇದ್ದಾರೆ, ಇಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋಂಥವ್ರು, ಮತ್ತೆ ಇನ್ನು ದೊಡ್ಡ ಮಟ್ಟಕ್ಕೆ ಜಡ್ಜ್ಗಳಿದ್ದಾರೆ. ಆ ಆ ಲೆವೆಲ್ಗೆ ಹೋಗೋಕ್ಕೆ ಎಲ್ಲರ ಹತ್ರನೂ ಎಲ್ಲರಿಗೂ ಸಾಮರ್ಥ್ಯ ಇದೆ, ಮತ್ತೆ ನಿಮಗೆ ಸಾಧ್ಯ ಆಗತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ತಾವುಗಳು ಫಸ್ಟು ನೀವು ಅದನ್ನ you need to believe in yourself. ಆಮೇಲಿಂದ ಒನ್ಸ್ you start believing, ಯಾವ ಥರ ಅಚೀವ್ ಮಾಡ್ಬೇಕಂತ ನೀವು ಸಿಸ್ಟಮ್ಗಳನ್ನ ಬಿಲ್ಡ್ ಮಾಡ್ಕೋತೀರಿ. ಬಿಲ್ಡ್ ಮಾಡ್ಕೊಂಡು ಏನು ಅಚೀವ್ ಮಾಡೋಕ್ಕೆ ಏನಾಗತ್ತೆ, ಏನು ಮಾಡಬೇಕು ಅದನ್ನ ನೀವು ಶುರು ಮಾಡ್ತೀರಿ. ಯಾವಾಗ ನಿಮ್ಮ ತಲೆಯಲ್ಲಿ ನನಗೆ ಅಯ್ಯೋ ಆಗಲ್ಲ, ನನ್ನ ಕೈಯಲ್ಲಿ ನಾನು ನಾನು ಇಲ್ಲಿ ಬೆಳೆದಿದ್ದೀನಿ, ನನಗೆಲ್ಲ ಆಗತ್ತೆ ಅನ್ನೋದನ್ನ ದಯವಿಟ್ಟು ಮರ್ತು ಬಿಡಿ. ಆಮೇಲೆ ಒಂದ್ಸತಿ ನೀವು ಬಿಲೀಫ್ ಸಿಸ್ಟಮ್ ಆದ್ಮೇಲೆ ನಿಮ್ಮ ತಂದೆ ತಾಯಿಗಳು ಇಲ್ಲಿದ್ದಾರೆ, ಪೋಷಕರು ಸುಮಾರು ಜನ, ಅವ್ರುಗಳಿಗೆ ಪ್ರೋತ್ಸಾಹ ಕೊಡಿ. ಈಗ ನಿಮಗೆ ಗೊತ್ತಿರಂಗೆ ನಾವು ಎಲ್ಲರ ಮನೆಯಲ್ಲೂ ಡಾಕ್ಟ್ರು ಇಂಜಿನಿಯರ್ ಆಗ್ಬೇಕಂತ ಎಲ್ಲರಿಗೂ ಆಸಕ್ತಿ ಇದೆ. ಆದರೆ ನನಗೆ ನನಗೆ ಗೊತ್ತಿರಂಗೆ ನನಗೆ ತಿಳಿದಂಗೆ ಹೇಳ್ಬಿಡ್ತೀನಿ, ನಿಮಗೆ ಮನಸ್ಸಿಗೆ ಏನು ಖುಷಿ ಅನ್ಸುತ್ತೆ ಅದನ್ನು ದಯವಿಟ್ಟು ಮಾಡಿ. ಏಕೆಂದರೆ ನೀವು ಸೋಮವಾರ ಹೊತ್ತು ನೀವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲಪ್ಪ ಅಂತ ಹೋಗೋದು ಬೇಡ, ಕೆಲ್ಸಕ್ಕೆ ಹೋಗ್ಬೇಕು ಅಂತ ಸೋಮವಾರ ಕಾಯ್ಬೇಕು ಅಂತ ಒಂದು ವೃತ್ತಿಯನ್ನು ನೀವು ಸೃಷ್ಟಿಪಡಿಸ್ಕೊಳ್ಳಿ. ಯಾಕಂದ್ರೆ ಸೃಷ್ಟಿ ಮಾಡ್ಕೊಳ್ಳಿ, ನಿಮಗೆ ಇಷ್ಟವಾದಂಥ ಒಂದು ಏನು ಖುಷಿ ಕೊಡುತ್ತೆ ಅದನ್ನ ದಯವಿಟ್ಟು ಮಾಡಿ ಅಂತ ಹೇಳ್ತಾ, ನೀವುಗಳಿಗೆ ಇನ್ ಲಾಸ್ಟ್ ವರ್ಡ್ ಹೇಳ್ಬೇಕಂದ್ರೆ ಯಾವಾಗಲೂ ಕ್ಯೂರಿಯಸ್ ಕ್ಯೂರಿಯಾಸಿಟಿ ಇರಲಿ. ಯಾವ ಸಬ್ಜೆಕ್ಟ್ ಅಲ್ಲಾದ್ರೂ ಏನೇ ಎಲ್ಲೇ ಸಿಕ್ಕಿದ್ರು ಏನೇ ಇದ್ರು ಓದ್ರಿ ಅದನ್ನ. ಯಾವಾಗ ಏನ್ ಸಬ್ಜೆಕ್ಟ್ಗೆ ನಿಮ್ಗೆ ನಿಮ್ ಜೀವನಕ್ಕೆ ಜೀವನದಲ್ಲಿ ಅನುಕೂಲ ಆಗತ್ತೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಅದನ್ನ ಏನಿದ್ರು ಜಸ್ಟ್ don't stop learning. ಆಮೇಲೆ ನೀವು ಟೀಚರ್ಗಳಿಗೆ ಜಾಸ್ತಿ ಪ್ರಶ್ನೆ ಕೇಳಿ, ಯಾಕೆ ಹಿಂಗೆ, ಯಾಕೆ ಹಿಂಗಾಯ್ತು, ಯಾಕೆ ಹಂಗಿಲ್ಲ, ಇದನ್ನ ಕ್ಯೂರಿಯಾಸಿಟಿ ಮೈಂಡನ್ನ ದಯವಿಟ್ಟು ಡೆವಲಪ್ ಮಾಡ್ಕೊಳ್ಳಿ. ಏನೋ ಸ್ವಲ್ಪ ಜನರು ಏನ್ ಅನ್ಕೊಳ್ತಾರೆ, ನಾನು ಕ್ವಶನ್ ಕೇಳಿದ್ರೆ ನಾನೇನೋ ಏನು ಗೊತ್ತಿಲ್ವೇನೋ ಅಂತ. ಆದ್ರೆ ದಯವಿಟ್ಟು ಅದನ್ನ ತೆಗೆದಾಕಿ ಕ್ವೆಶನ್ ಕೇಳಿ. ಜಾಸ್ತಿ ಕ್ವೆಶನ್ ಕೇಳಿದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಅರ್ಥ ಆಗುತ್ತೆ. ನಿಮ್ಮ ಮೈಂಡ್ ಎಲ್ಲ ಇನ್ನೂ ಸ್ಪಾಂಜ್ ತರ ಇರ್ತದೆ, ಅಬ್ಸಾರ್ಬ್ ಮಾಡಕ್ಕೆ ಈಸಿ ಆಯ್ತದೆ. ದಯವಿಟ್ಟು ಆ, ಚೆನ್ನಾಗಿ ಓದ್ಕೊಂಡು, ಆ, ವ್ಯಾಯಾಮನೂ ಅದ್ರ ಜೊತೆಗೆ ಜೊತೆಗೆ ಮಾಡ್ಕೊಂಡು, ಸೌಂಡ್ ಬಾಡಿ ಸೌಂಡ್ ಮೈಂಡ್ ಅನ್ನೋದು ನಿಮ್ಗೆ ಗೊತ್ತಿರೋಂಥದ್ದು, ಅದನ್ನ ಅದನ್ನ ದಯವಿಟ್ಟು ಅಳವಡಿಸ್ಕೊಳ್ಳಿ. ಆಟನೂ ಜಾಸ್ತಿ ಆಡಿ, ಮೊಬೈಲ್ ಕಮ್ಮಿ ಯೂಸ್ ಮಾಡಿ, ಆ, ನೀವೆಲ್ಲ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ಎಲ್ಲಾರ್ಗೂ ಕಂಗ್ರ್ಯಾಚುಲೇಷನ್ ಹೇಳಿ ಒಳ್ಳೇದಾಗ್ಲಿ ಅಂತೇಳಿ ನಾನು.
ಎಲ್ರಿಗೂ ಕೂಡ ಶ್ರೀನಿವಾಸ್, ಇದುವರೆಗೂ ಕಾರ್ಯಕ್ರಮವನ್ನ ಖಂಡಿತ ನೀವು ಹೊರಟಲ್ಲ, ಹೊರಟರೆ ಮುಗಿದ ತಕ್ಷಣ ಕಳಿಸ್ತಾರೆ. ಬನ್ನಿ ಬನ್ನಿ, ಅವ್ರು ಆಗ್ಲಿ ಸರ್. ತಿಂಡಿ ವ್ಯವಸ್ಥೆ ಇದೆ.
ಸರ್, ಈ ಕಡೆ.
ಎಲ್ಲಿ ಯಾರು ಹೇಳಿದಿರಿ ಅಲ್ಲಿ ಕೊಡ್ಲಿಕ್ಕೆ ಯಾರು ಹೇಳಿದಿರಿ? ಮಕ್ಕಳ ಯಾರೋ ಮಿಸ್ ಆಗಿತ್ತ ಬಂದಿರಲ್ಲ, ಹೆಸರು ಕರೆದಾಗಿತ್ತ ನಿಮ್ಮ ಹೆಸರಲ್ಲಿ?